Hello friends, welcome to Angayalliarogya Kannada YouTube channel. ಅವರೆಕಾಳು ಸೀಸನ್ ಬಂದಾಗ ಒಮ್ಮೆಯಾದರೂ ಈ ಥರ ಒಂದು ರೆಸಿಪಿನ ಮಾಡಲೇಬೇಕು. ಈ ಹಸಿ ಅವರೆಕಾಳು ಸಾಂಬಾರು ಮಾಡೋಕ್ಕೆ ಫಸ್ಟು ಒಂದು ಕುಕ್ಕರ್ಗೆ ತೊಳೆದಿಟ್ಟಿರುವಂತಹ ಹಸಿ ಅವರೆಕಾಳನ್ನು ಹಾಕೋತಾ ಇದ್ದೀನಿ. ಇದು ಎಳೆಯದು ನೋಡಿ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ತುಂಬ ಎಳೆದನ್ನು ಚೊಟ್ಟೆ ಅಂತ ಕರೀತಾರೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಈ ಥರ ಸಾಂಬಾರನ್ನು ನಾವು ಎಲ್ಲ ಹಸಿ ಕಾಳುಗಳಲ್ಲಿ ಮಾಡಬಹುದು. ತುಂಬ ಸಿಂಪಲ್ಲು ಮತ್ತು ಬೇಗ ಆಗುತ್ತೆ ನೋಡಿ. ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿನ ಉದ್ದಕ್ಕೆ ಸೀಳಿ ಈ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಲಿ ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಹಾಕಿದ್ದೀನಿ.
ಇವಾಗ ಈರುಳ್ಳಿ ಹಾಕಿದ್ದೀನಲ್ಲ, ಸೊ ಇದಕ್ಕೇನೆ ಮೂರು ಆಲೂಗೆಡ್ಡೆ ಹೆಚ್ಚಿನ ಸಿಪ್ಪೆ ಸಮೇತನೇ ಹಾಕ್ತಾ ಇದ್ದೀನಿ.
ಹಾಗೆ ಎರಡು ಆಲೂಗೆಡ್ಡೆ ಸ್ವಲ್ಪ ದಪ್ಪನೇ ಹೆಚ್ಕೋಬೇಕು.
ಸ್ವಲ್ಪ ದಪ್ಪ ದಪ್ಪ ಹೋಗಿ ಮೇಲೆ ಬ್ಲ್ಯಾಕಿಶ್ ಏನಾದ್ರು ಹಾಗೆ ಎರಡು ಬದನೆಕಾಯಿ, ಒಂದು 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 ಬದನೆಕಾಯಿ ಹಾಕಿದ್ದೀನಿ.
ಹಾಗೆ ಎರಡು ಬದನೆಕಾಯಿನ ಹೆಚ್ಚಿ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಬದನೆಕಾಯಿ ಆಲೂಗಡ್ಡೆ ಹಾಕಿದ್ಮೇಲೆ ನಾವು ಯೂಶಲಿ ನೀರು ಹಾಕೋದು, ಇಲ್ಲ ಅಂದರೆ ಕಪ್ಪಾಗುತ್ತೆ. ತಕ್ಷಣ ಹೆಚ್ಚಿದ ತಕ್ಷಣ ಅದನ್ನ ನೀರಲ್ಲಿ ಹಾಕೋದು ನಾವು ನೀರು ಮಾಡ್ಕೊಂಡು ಈ ಗ್ಲಾಸಲ್ಲಿ, ಸಣ್ಣ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕಿದ್ದೀನಿ.
ತುಂಬ ಬೇಗ ಆಗುತ್ತೆ ನೋಡಿ. ಇದಕ್ಕೆ ಎರಡು ಸಣ್ಣ ಗ್ಲಾಸಲ್ಲಿ ನೀರನ್ನು ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ನೀರು ಹಾಕಿದ್ಮೇಲೆ ಇದಕ್ಕೆ ನಾನು
ಯಾಕಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಸ್ವಲ್ಪ ಕಪ್ಪಗೆ ಆಗಿಬಿಡುತ್ತೆ. ಹಾಗೆ ಹೆಚ್ಚಿ ಅದನ್ನು ಕುಕ್ಕರ್ಗೆ ಹಾಕಿದ ತಕ್ಷಣ ನೀರು ಹಾಕಿ ಖಾರದ ಪುಡಿಯಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಸಾರಿನ ಪುಡಿ, ಸಾರಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಸ್ವಲ್ಪ ಹಾಕ್ತೀನಿ, ಯಾಕಂದ್ರೆ ಮಸಾಲೆ ನಾನು ಹಾಕೋತೀನಿ.
ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು. ಖಾರ ನಂದು ತುಂಬ ಚೆನ್ನಾಗಿ ಖಾರ ಇದೆ.
ಸಾರಿನ ಪುಡಿ ಒಂದು ಸ್ಪೂನಷ್ಟು ಹಾಕಿ
ಮತ್ತು ಸಾಂಬಾರು ಪುಡಿ ಇದೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಅಥವಾ ಕಾಳಿನ ಪುಡಿ ಏನು ಹೇಳ್ತೀವಿ ಅದನ್ನು ಹಾಕ್ತಾಯಿದ್ದೀನಿ.
ಕಲಿಸ್ಬಿಡ್ಬೇಕು. ಈ ಥರ
ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಳು ತುಂಬ ಮೊಸರು ಥರ ಬೇಯಬಾರ್ದು ಇದಕ್ಕೆ, ಸ್ವಲ್ಪ ಅದು ನಮಗೆ ನೆಂಚಕ್ಕೆ ಸಿಗೋ ಥರ ಇರಬೇಕು.
ಹಾಕ್ತಾಯಿದ್ದೀನಿ. ಹಾಗೆ
ಹಾಗಾಗಿ ಒಂದು ಅಥವಾ ಎರಡು ವಿಷಿಲ್ ನೋಡಬೇಕು.
ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ.
ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಕಲಸಿ ನಾನು ಎರಡು ವಿಷಲನ್ನು ಕೂಗಿಸ್ತೀನಿ.
ಈಗ ಅರಿಶಿನ ನಾವು ಸಾಮಾನ್ಯ ಪುಡಿಗಳಿಗೆ ಹಾಕಿರ್ತೀವಿ, ಅದು ಉಪ್ಪು ಹಾಕ್ಬಿಟ್ಟು ಇದು ಮುಳುಗುವಷ್ಟು ಜಾಸ್ತಿ ನೀರು ಮಾಡ್ಕೋಬೇಕಾದ್ರೆ ಮಸಾಲೆ ಇಷ್ಟು ನೀರು ಸಾಕಾಗುತ್ತೆ. ಇವಾಗ ಇದನ್ನು ಮುಚ್ಚ ಮುಚ್ಚಿ ಎರಡು ಎರಡು ಬಿಸಿಲು ಕೂಗಿಸ್ಬೇಕು.
ಕುಕ್ಕರಲ್ಲಿ ಕಾಯಲ್ಲಿ ಬೇಯ್ತಾ ಇರೋ ಹಾಗೆಯೇ ನಾನು ಜಾರ್ ತೊಗೊಂಡು ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಅರ್ಧ ಈರುಳ್ಳಿ ಮತ್ತು ಅರ್ಧ ಬೆಳ್ಳುಳ್ಳಿ ಏನು ಉಳಿಸ್ಕೊಂಡಿದ್ವಿ ಸಾರಿಗೆ ಬೇಯಕ್ಕೆ ಹಾಕಿದ್ವಲ್ಲ, ಸೊ ಇನ್ನು ಅರ್ಧ ಹಸಿ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ, ಒಂದು ಸಣ್ಣ ಗೋಲಿ ಗಾತ್ರದ ಹುಣಸೆಹಣ್ಣು, ಹಾಗೆ ತೊಳೆದು ಕ್ಲೀನ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಹೋಳು ತೆಂಗಿನಕಾಯಿ, ಸಣ್ಣ ಗಾತ್ರದ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿನ ಇದಕ್ಕೆ ಹಾಕೋತಾ ಇದ್ದೀನಿ.
ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪು, ಸೊ ಇದನ್ನೆಲ್ಲನೂ ಹಾಕಿ ಒಂದು ಅರ್ಧ ಹೋಳಷ್ಟು ಹಸಿ ಕಾಯಿ ತುರಿನ ಇದಕ್ಕೆ ಸೇರಿಸಿ ಚೆನ್ನಾಗಿ ಪೇಸ್ಟ್ ಥರ ಗ್ರೈಂಡ್ ಮಾಡಬೇಕು.
ಇದನ್ನೆಲ್ಲನೂ ಚೆನ್ನಾಗಿ ಪೇಸ್ಟ್ ಥರ ಗ್ರೈಂಡ್ ಮಾಡಬೇಕು.
ಗ್ರೈಂಡ್ ಮಾಡ್ತಾ ಇರೋ ಹಾಗೆಯೇ ಈ ಒಲೆ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊ ನಾನಿಲ್ಲಿ ಮಡಕೆ ಇಟ್ಕೋತಾ ಇದ್ದೀನಿ.
ನೋಡಿ, ಈಗ ಒಲೆ ಮೇಲೆ ನಾನು ಮಡಕೆ ಇಡ್ತಾಯಿದ್ದೀನಿ. ಇದು ನನ್ನ ಫೇವ್ರೇಟ್ ಮಡಕೆ.
ಇನಿಷಿಯಲಿ ಮಡಕೆನ ಯೂಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಸೊ ಮಡಕೆಯಲ್ಲಿ ಇನಿಷಿಯಲಿ ಮಾಡೋದು ಕಷ್ಟ ಆಗುತ್ತೆ, ಆದರೆ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ತುಂಬ ಈಸಿ ಅನಿಸುತ್ತೆ.
ಚೆನ್ನಾಗಿ ಪಳಗಿಸಿದ ಮೇಲೆ ನಮಗೆ ಅದರಲ್ಲಿ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಫಸ್ಟ್ ಇದಕ್ಕೆ ಯಾವಾಗಲೂ ಎಣ್ಣೆ ಹಾಕಬಾರ್ದು.
ಯಾವುದೇ ಕಾರಣಕ್ಕೂ ಮಡಿಕೆಯಲ್ಲಿ ಫಸ್ಟು ಒಗ್ಗರಣೆಗೆ ಎಣ್ಣೆ ಹಾಕಬಾರ್ದು.
ಎಣ್ಣೆ ಹಾಕಿದ್ರೆ ಅದು ಚಿಪ್ಪು ಥರ ಸಿಡಿಯೋಕ್ಕೆ ಶುರುವಾಗುತ್ತೆ.
ಆ ಮಡಿಕೆದು ಚಿಪ್ಪು ಥರ ಸಿಡಿಯೋಕ್ಕೆ ಶುರುವಾಗ್ಬಿಡುತ್ತೆ, ಸಣ್ಣ ಸಣ್ಣ ಸೀಳುಗಳು ಶುರು ಆಗ್ಬಿಡುತ್ತೆ.
ಸೊ ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನಿದೆ ಅದನ್ನು ಫಸ್ಟ್ ಹಾಕಿ ಆಮೇಲೆ ಅದಕ್ಕೆ ನಾವು ಎಣ್ಣೆ ಹಾಕಿ ಆಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕಬೇಕು.
ಫಸ್ಟು ಈರುಳ್ಳಿ ಅಥವಾ ಬೆಳ್ಳುಳ್ಳಿನ ಹಾಕಿ ಆಮೇಲೆ ಅದಕ್ಕೆ ನಾನು ಒಂದು ಅಥವಾ ಎರಡು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ.
ಈ ಜರ್ಮನ್ ಕುಕ್ಕಿಂಗ್ ರೇಂಜ್ ಏನಿದೆ ಅದೇ ಥರ ಈ ಮಡಕೆಯಲ್ಲೂ ಸಹ ಎಫೆಕ್ಟ್ ಇರುತ್ತೆ.
ಎಣ್ಣೆ ಇಲ್ಲದೆ ಸಹ ನಾವು ಮಡಿಕೆನಲ್ಲಿ ಈ ಥರ ಅಡುಗೆ ಮಾಡ್ಬೋದು. ಬೇಯಿಸಿರೋಂಥ ಸಾಂಬಾರನ್ನ ಡೈರೆಕ್ಟಾಗಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಬಿಡ್ಬೋದು.
ನಾವು ಅಡುಗೆ ಮಾಡಿ ತುಂಬ ಹೊತ್ತು ಬಿಸಿ ಇರುತ್ತೆ ಮತ್ತು ಬೇಗ ಇದು ಹಳಸೋದಿಲ್ಲ.
ಮತ್ತು ರುಚಿ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮಡಿಕೆಯಲ್ಲಿ ಮಾಡಿದಾಗ.
ಸಮ್ಮರಲ್ಲಿ ನಾವು ಬೆಳಗ್ಗೆ ಮಾಡಿದ್ದ ಅಡುಗೆ ಒಂದೊಂದ್ಸಲ ಸಾಯಂಕಾಲಕ್ಕೆ ಹಳಸ್ಬಿಡುತ್ತೆ, ಬಟ್ ಇದರಲ್ಲಿ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಎರಡು ಫ್ರೈ ಆಗ್ತಾಯಿದೆ.
ಒಳ್ಳೆ ಎರೇಷನ್ ಇರೋದ್ರಿಂದ ಸ್ಮೆಲ್ ಕೂಡ ಚೇಂಜ್ ಆಗೋದಿಲ್ಲ.
ಇದಕ್ಕೆ ಫ್ರೈ ಆಗ್ತಾ ಇರೋ ಹಾಗೇ ಸಾಸಿವೆ ಮತ್ತು ಜೀರಿಗೆನ ಇವಾಗ ಹಾಕ್ತೀನಿ.
ಬಟ್ ಏನಂದರೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಷ್ಟೇ.
ಮೊದಲೇ ಹಾಕಿದ್ರೆ ಅದೊಂದು ಸ್ವಲ್ಪ ಮಡಿಕೆ ಸೀಳ್ಬಿಡೋ ಚಾನ್ಸಸ್ ಇರುತ್ತೆ.
ನೋಡಿ, ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಮತ್ತೆ ಇದರಲ್ಲಿ ಫ್ರೈ ಮಾಡ್ತಾಯಿದ್ದೀನಿ.
ಸೊ ಸಾಸಿವೆ ಮತ್ತು ಜೀರಿಗೆ ಹಾಕಿ ಅದು ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಇಂಗು ಕೂಡ ಹಾಕ್ತೀನಿ. ಯಾಕಂದರೆ ಹಸಿ ಅವರೆಕಾಳು ವಾಯು ಅನ್ನೋದ್ರಿಂದ ನಾನು ಇಲ್ಲಿ ಒಗ್ಗರಣೆಗೂ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಇಂಗು ಹಾಕ್ತಾಯಿದ್ದೀನಿ, ಹಾಗೆ ರುಬ್ಬಕ್ಕೆ ಮಸಾಲೆಲೂ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಬೇಯಿಸ್ಬೇಕಾದ್ರೂ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಸೊ ಆ ವಾಯು ಅನ್ನೋದೇನಿದೆ, ಯಾರಿಗೆ ವಾಯು ದೋಷಗಳಿರುತ್ತೆ ಅದು ಈ ಥರ ಬೆಳ್ಳುಳ್ಳಿ ಅಥವಾ ಇಂಗನ್ನು ಜಾಸ್ತಿ ಹಾಕೋದ್ರಿಂದ ಆ ದೋಷ ನಿವಾರಣೆ ಆಗುತ್ತೆ. ನೋಡಿ, ಸ್ವಲ್ಪ ಇಂಗು ಸಹ ಹಾಕಿ ಈ ಒಗ್ಗರಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಒಳ್ಳೆ ಅರೋಮಾ ಬರುತ್ತೆ ಈ ಈ ಥರ ನಾವು ಮಡಿಕೆಯಲ್ಲಿ ಮಾಡ್ತಾಯಿದ್ರೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ತಕ್ಷಣ ನಾವು ತರಕಾರಿ ಏನು ಬೇಯಿಸ್ಕೊಂಡಿರ್ತೀವಿ ನೋಡಿ, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಚೆನ್ನಾಗಿ ಬೆಂದಿರಬೇಕು, ಉಪ್ಪು ಖಾರ ಹಿಡ್ಕೊಂಡಿರಬೇಕು, ಆದರೆ ಮೊಸರು ಥರ ಆಗಿರಬಾರ್ದು. ಸೊ ಯಾಕಂದರೆ ಮತ್ತೆ ಮಡಿಕೆಯಲ್ಲಿ ಒಂದು ಕುದಿ ಕುದಿಸ್ತೀವಲ್ವ, ಸೊ ಈ ಒಗ್ಗರಣೆಗೆ ಅದನ್ನು ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡೋದ್ರಿಂದ ಮತ್ತೆ ನಮಗೆ ಸಾರಿಗೆ ಒಗ್ಗರಣೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ಎಲ್ಲ ಟ್ರಾನ್ಸ್ಫರ್ ಮಾಡಿದ್ರೆ ಮಡಿಕೆ ಕಾವು ಚೆನ್ನಾಗಿ ಬಂದಿರುತ್ತೆ ಮತ್ತು ತುಂಬ ಹೊತ್ತು ಬಿಸಿ ಇರುತ್ತೆ. ಒಂದು ಟೂ ಟು ತ್ರೀ ಅವರ್ಸ್ವರೆಗೂ ಮಡಿಕೆನಲ್ಲಿ ಬಿಸಿ ಹಾಗೇ ಇರುತ್ತೆ. ನೋಡಿ, ಹಾಕಿದ ತಕ್ಷಣವೇ ಕುದಿಯೋಕ್ಕೆ ಶುರುವಾಗಿದೆ. ಸೊ ಇವಾಗ ಇದಕ್ಕೆ ನಾವು ರುಬ್ಬಿರುವಂಥ ಮಸಾಲೆ ಸಹ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿದ್ರೆ ಸಾಕು. ನೋಡಿ, ಇವಾಗ ಮಸಾಲೆ ಕೂಡ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನುಣ್ಣಗಿರಬೇಕು ಮಸಾಲೆ. ಎಲ್ಲ ಹಸಿ ಕಾಳುಗಳಲ್ಲೂ ನಾವು ಈ ಸಾರನ್ನು ಸೇಮ್ ರೆಸಿಪಿನ ಮಾಡ್ಬೋದು. ಕಾಳನ್ನೊಂದೇ ರಿಪ್ಲೇಸ್ ಮಾಡಬೇಕು. ನೋಡಿ, ಆರೋಗ್ಯಕರವಾದ ಘಮಘಮಿಸುವಂತಹ ಅವರೆಕಾಳು ಆಲೂಗೆಡ್ಡೆ ಬದನೆಕಾಯಿ ಸಾಂಬಾರು ರೆಡಿಯಾಗಿದೆ. ಇದನ್ನು ಬಿಸಿ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ತಿನ್ಬೋದು. ಕಾಳು ತರಕಾರಿ ಥರ ನಮಗೆ ನೆಂಚಕ್ಕೆ ಸಿಗುತ್ತೆ. ಅವರೆಕಾಳು ಸ್ಪೆಷಲ್ ಸಾಂಬಾರು ರೆಡಿ.